Hi guys, welcome back to Mirchi YouTube channel. ನಾ ಎಲ್ಲರಿಗೂ ಹ್ಯಾಪಿ ಹೋಲಿ. ನಾವಿವತ್ತು ಹೋಲಿ ಆಡಕ್ ಬಂದಿದ್ದೀವಿ. ಏನೇನ್ ನಡೆಯುತ್ತೆ ಏನೇನು ಅಂತ ಎಲ್ಲ ತೋರಿಸ್ತೀವಿ. ಟಾಟಾ. ಅಕ್ಕ ಫುಲ್ ಆನ್ ಸ್ವ್ಯಾಗ್.
ಹಾ, ಮತ್ತೆ ಸ್ವಾಗ್ ಇಲ್ಲದೆ ಇರಕ್ಕಾಗತ್ತಾ? It is my YouTube channel, so that's why.
ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಕ್ಷತಾ ಅವರೇ.
ಅಭಿಪ್ರಾಯ ಅಂತ ಅಲ್ಲ, ಇದು ಎರಡನೇ ವರ್ಷ ಬರ್ತಾ ಇರೋದು ಹೋಲಿಗೆ. ಜಾಸ್ತಿ ಎಲ್ಲ ಬಂದಿಲ್ಲ. ಹೋದ ವರ್ಷ ಮೇಲೆ ಹೋದ ವರ್ಷ ಆಸಮ್, ಅದು ಮೆಮೊರೇಬಲ್ ಡೇ. ಈ ವರ್ಷ ಯಾವ ಮೆಮೊರೇಬಲ್ ಡೇ ಆಗುತ್ತೋ ಗೊತ್ತಿಲ್ಲ, ನೋಡೋಣ.
ಗಾಯ್ಸ್, ಏನೇ ಆದ್ರೂ ನೆಕ್ಸ್ಟ್ ವರ್ಷ ನಾವು ಹೋಲಿಗೂ ಬರ್ತೀವೋ ಇಲ್ವೋ ಅಷ್ಟು ಇಂಟ್ರೆಸ್ಟ್ ಹೊರಟೋಗ್ಬಿಟ್ಟೈತೆ. ಜೀವನದ ಮೇಲೆ ಜಿಗುಪ್ಸೆ ಬಂದ್ಬಿಟ್ಟಿದೆ. ಇವಾಗಂತೂ ವಯಸ್ಸಾಯ್ತು ಗೈಸ್, ನೆಕ್ಸ್ಟ್ ವರ್ಷ ಮದುವೆ ಮಾಡ್ತಾರೆ.
ಆ ಇಲ್ಲ,
ಸ್ಟಾಪ್ ಮಾಡ್ಲಾ
ನನ್ನಿನ್ನ five five years late guys.
Guys? ನಾನು ಇನ್ ಎರಡು ವರ್ಷದಲ್ಲಿ ಆಗ್ಬಿಡ್ತೀನಿ
ನನ್ನ ಮೇಲೆ ಆಣೆ ಇಟ್ಟೇಳು.
ನನ್ಗಿಂತ ಮುಂಚೆ ಆಗ್ತಾಳೆ. ಹಂಗಿದ್ರೆ ನಿನ್ ಮಕ್ಕಳು ನನ್ ಮದ್ವೆ ಫೈನ್. What?
Guys. ಇನ್ನು ನಾನು ನೆಕ್ಸ್ಟ್ ಇಯರ್ ಆಗ್ಬಿಡ್ತೀನಿ ಮದ್ವೆನ.
Who stopped you?
Akshata ಅವ್ರ ಅಭಿಮಾನಿ.
Yes, my YouTube channel.
ಅಭಿಮಾನಿ ಏನಿಲ್ಲ.
Thank you. Subscribe ಮಾಡಿ ಅಂತ ಹೇಳು.
ನೋಡಿ, ನನ್ನ ತಂಗಿಗೆಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇನ್ನು ಒಂದ್
ಗೈಸ್, ಏನ್ ಗೊತ್ತಾ, ಅವಳಿಗೆ ವಿಡಿಯೋ ಮಾಡಕ್ ಬರ್ತಾ ಇಲ್ಲ ಗೈಸ್, ನೆಟ್ಟಿಗೆ ಇಟ್ಕೊಳಕ್ ಬರ್ತಾ ಇಲ್ಲ ಗೈಸ್. ನಾನೆಂತ ಮಾಡ್ಲಿ?
ಹ್ಯಾಪಿ ಹೋಲಿ ಎಲ್ಲ ಜಾಲಿ, ಜೇಬೆಲ್ಲ ಖಾಲಿ.
ಗೈಸ್, ಒಂದು
ಕೈಯಲ್ಲಿ ತಟ್ಟೆ ಒಂದ್ ಬಾಕಿ, ಇಲ್ಲಾಂದ್ರೆ ಅಮ್ಮ ತಾಯಿ ಅಂತ ಭಿಕ್ಷೆ ಬೇಡ್ತಾ ಇದ್ದೆ.
ಒಂದು ಪ್ಲೇಟ್ ಕೊಟ್ರೆ.
ಕಸವನ್ನು ಕಸದ ಬುಟ್ಟಿಗೆ ಹಾಕಿ. ಹೇಳು ಹೇಳು, ಇವಾಗ ಹೇಳು.
ಗೈಸ್, ಒಂದು ವಿಡಿಯೋ ಹಾಕೊಂಡು ಯೂಟ್ಯೂಬರ್ ತರ ಮಿಲಿಯನ್ ಗಟ್ಲೆ ಇರೋ ಯೂಟ್ಯೂಬರ್.
ಎಂತ ಅಂದೆ? ಇವರು ಇವರು ದೊಡ್ಡ ಯೂಟ್ಯೂಬ್ ಚಾನಲ್.
ಮಾಡಿದ್ಮೇಲೆ ಯೂಟ್ಯೂಬರ್.
ಹಾ
ಓ ಗಾಯ್ಸ್, ಇವ್ರು ನೋಡಿ, ಫೇಮಸ್ ಯೂಟ್ಯೂಬರ್ ಟೀಮ್ ಶೇರ್ಕಿ.
ಫೇಮಸ್ ಇಲ್ಲ, ಯೂಟ್ಯೂಬ್ ಮಾಡ್ತೆ ಅಷ್ಟೇ, ಫೇಮಸ್ ಇಲ್ಲ.
ಅಣ್ಣ.
ಯೂಟ್ಯೂಬರಾ? ನಾನು ಬಂದೆ.
ಯಾ ಹಾ ಹಾಯ್ ಹೇಳಿ,
ಏ ಅಣ್ಣ.
ಏನ?
ಹಾಯ್ ಹೇಳಿ ಒಂದೇ channel.
Hi, I love you.
ನೀರ್ ಹಾಕೊಂಡಂಗ್ ಕುಡಿದು ಬಿಟ್ಟವನೆ.
ಸರಿ ಹೇಳ.
ಹಂಗೆಲ್ಲ ಹೇಳ್ಬಾರ್ದು, ಸಬ್ಸ್ಕ್ರೈಬ್ ಮಾಡಿ ಅಂತ
I hate you. ಹಾ,
ಬೇರೆ ಥರ ಹೇಳ್ಬೇಕು.
ತಂಗಿ ಅನ್ನಿ.
ನಮ್ಮ ಅವನಾಣೆ ಹೇಳಲ್ಲ. ನಿನ್ನ ಮಗಳು ನಂಗೆ ಚಿಕ್ಕವಳಾಗಲ್ವಾ?
ಬೇರೆ ಬೇರೆ ಸಾಂಗ್ ಇಲ್ವಾ?
ಬೇಡ ಬಿಡು, ಮತ್ತೆ ಯೂಟ್ಯೂಬಲ್ಲಿ ಹಾಕಿ.
ಹಾಕ್ತೀನಿ ಹಾಕ್ತೀನಿ, ಬಿಡಲ್ಲ, ಹಾಕ್ತೀನಿ. ಹೇಳಿ ಇನ್ನೊಂದು ಸ್ವಲ್ಪ ಚಂದ ಮಾಡಿ ಸಾಂಗ್ ಹೇಳ್ಬೇಕು.
ದೊಡ್ಡ ನಮಸ್ಕಾರ ಹಾಕ್ಬೇಡ.
ಏ ನಮ್ಮನ್ ಗತ್ತು ಅಂತ ತಿಳ್ಕೊಳಲ್ಲ, ನಮ್ಮನ್ನ ಕೈದ್ ಗತ್ತು ಅಂತ ತಿಳ್ಕೊಳ. ಅವನಕ್ಕ ನಾವು ಅಂದ್ರೇನೆ ಅವನ ಅಮ್ಮನ್ ಗತ್ತು, ನಾವು ಅಂದ್ರೇನೆ ಹಿಂಗೆ.
ಟ್ರಾಲು.
ಗೈಸ್, ಇವರೆಲ್ಲರೂ ನೆಕ್ಸ್ಟ್ ಟೈಮ್ ಸಿಕ್ಕಿದ್ರೆ ಕಂಡಿಡಿರಿ. ನಿಮ್ಮ ಹೆಸರು?
ಜೂಮಕ್ಕೆ.
ಹೆಸರು
ಗೈಸ್, ಬೇಗ ಪೋಸ್ಟ್ ಮಾಡಕ್ ಹೇಳಿ, ನನ್ನೆಲ್ಲ ಫಾಲೋ ಮಾಡಿ.
Soon insta I D mention ಮಾಡ್ತೀನಿ ಗೈಸ್.
ಎಸ್ ಗೈಸ್, ಈ ಅಣ್ಣ ಬಂದ.
ಹೌದೌದು, ಇವ್ರು ಹೇಳೋದೆಲ್ಲ ಸುಳ್ಳೆ, ಇವ್ರು ಹೇಳೋದೆಲ್ಲ ಸುಳ್ಳೆ. ಹಾ,
ನಿಮ್ಮ ಹೆಸರು ಹೇಳಿಲ್ಲ ಲಾಸ್ಟಿಗೂ.
ಸಾವು.
ಓಕೆ, ಇವ್ರ ಇವ್ರ ನೇಮ್ ಸಾವು. ಹಾ ಹೇಳಿ, ನಿಮ್ದೆಲ್ಲ ಯಾವ ಊರು?
ನಮ್ದೆಲ್ಲ ಅಂಡಿಗೆ.
ಹಾ ಬನವಾಸಿ.
ಬನವಾಸಿ.
ನಿಮ್ದು? ನಿಮ್ದು ಬನವಾಸಿಯಾ? ಹ್ಯಾಪಿ ಹೋಲಿ. ಈ ಕಡೆ ಈ ಕಡೆ ನಿಂತ್ಕೊಳ್ಳಿ, ಈ ಕಡೆ ಈ ಕಡೆ ನಿಂತ್ಕೊಳ್ಳಿ, ಇಲ್ಲಿ ಇಲ್ಲಿ ನಿಂತ್ಕೊಳ್ಳಿ.